ಲೋಕೋಪಯೋಗಿ ಇಲಾಖೆಯ ವಸತಿ ಗೃಹಗಳ ಅವ್ಯವಸ್ಥೆ. ವಿರಾಜಪೇಟೆಯ ತಾಲೂಕು ಕೇಂದ್ರ ಕಚೇರಿಯ ಸಮೀಪದಲ್ಲೇ ಇರುವ ಈ ವಸತಿ ಗೃಹದ ಕಟ್ಟಡಗಳು ಇಂದೋ ನಾಳೆ ನೆಲಕಚ್ಚಲು ಸಿದ್ಧವಾಗಿದಂತಿದೆ. ಯಾವುದೇ ಸರ್ಕಾರ ಬರಲಿ, ಯಾವುದೇ ಅಧಿಕಾರಿಗಳೇ ಬರಲಿ, ಇಲ್ಲಿನ ವಸತಿ ಗೃಹಗಳ ಅವ್ಯವಸ್ಥೆ ಮಾತ್ರ ಯಾರಿಗೂ ಕಾಣದು. ಸುಮಾರು 50-60 ವರ್ಷಗಳ ಈ ವಸತಿ ಗೃಹಗಳು ಯಾವುದೇ ನಿರ್ವಹಣೆ ಇಲ್ಲದೆ ಇಂದು ಶಿಥಿಲಾವ್ಯವಸ್ಥೆಗೊಂಡು ನೆಲಕ್ಕುರುಳಲು ಸಿದ್ಧವಾಗಿರುವುದಂತೂ ಮಾತ್ರ ವಿಷಾದನೀಯ. ನಮಸ್ತೆ ಸರ್.
ನಮಸ್ತೆ.
ಸರ್, ವಿರಾಜಪೇಟೆಯ ಈ ತಾಲೂಕು ತಹಸೀಲ್ದಾರ್ ಕಚೇರಿ, ಈ ಕಚೇರಿಯ ಈ ಪಕ್ಕದಲ್ಲೇ ಇದೆ ಈ ಒಂದು ಲೋಕೋಪಯೋಗಿ ಇಲಾಖೆಯ ವಸತಿ ಗೃಹಗಳು. ಇಲ್ಲಿರೋ ವಸತಿ ಗೃಹಗಳು ಹೇಗಿದೆ ಅಂದರೆ ಗಿಡ ಗಂಟಿಗಳು ಬೆಳೆದು ಇಲ್ಲಿ ಒಂದು ಅವ್ಯವಸ್ಥೆಯಿಂದ ಕೂಡಿದೆ. ತಾವೊಬ್ಬರು ಹಿರಿಯರಾಗಿ ಇದರ ಬಗ್ಗೆ, ಈ ಒಂದು ಅವ್ಯವಸ್ಥೆ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳ್ಕೊಂಡು.
ನೋಡಿ, ಇಲ್ಲಿ ಇಷ್ಟು ಪಕ್ಕ ತಹಸೀಲ್ದಾರರು ಇದ್ದಾರೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ಶಾಸಕರು ಇದ್ದಾರೆ. ಇಲ್ಲಿ 50, 60, 70 ವರ್ಷಕ್ಕೆ ಮುಂಚೆ ಯಾವುದೇ ಸಂಪಾದನೆ ಇಲ್ಲದೇ ಇದ್ದಂಥ ಸಮಯದಲ್ಲಿ ಇಂಥ ಬಿಲ್ಡಿಂಗ್ ಕಟ್ಟಿ ಬಿಟ್ಟಿದ್ದಾರೆ. ಆದರೂ ಸಂಬಂಧಪಟ್ಟ ಇಲಾಖೆಯವರು ಅದನ್ನು ಯಾವುದೇ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ತಗೊಳ್ಳದೆ ಅದನ್ನೆಲ್ಲ ಪಾಳು ಬಿಟ್ಟಿದ್ದಾರೆ. ಆದ್ದರಿಂದ ದಯವಿಟ್ಟು ಇದನ್ನು ಸರಿ ಮಾಡಿಸಿ ಅದರ ಪ್ರತಿಯೊಂದು ಒಂದೊಂದು ಇಲಾಖೆಗೆ ಅದನ್ನು ಕೊಟ್ಟರೆ ಜನಗಳಿಗೂ ಉಪಯೋಗ ಆಗುತ್ತೆ, ನೋಡೋರಿಗೂ ಚೆನ್ನಾಗಿರುತ್ತೆ. ದಯವಿಟ್ಟು ಇದ್ರ ಬಗ್ಗೆ ನೀವು ಅದರ ಬಗ್ಗೆ ಮುತುವರ್ಜಿ ವಹಿಸಿ ಅದನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನೀವು ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕು.
ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ವಿರಾಜಪೇಟೆ ನಗರದ ಮಧ್ಯಭಾಗದಲ್ಲಿ ತಾಲೂಕು ಕಚೇರಿ ಇದೆ.
ಹೌದು.
ಈ ತಾಲೂಕು ಕಚೇರಿ ಪಕ್ಕದಲ್ಲೇ ಲೋಕೋಪಯೋಗಿ ಇಲಾಖೆಯ ವಸತಿ ಗೃಹಗಳು ಇದೆ. ಈಗ ಈ ವಸತಿ ಗೃಹಗಳು ಹೇಗಾಗಿದೆ ಅಂದರೆ, ಒಂದು ಕಾಡು ಕಡ್ಡಿಗಳು ಬೆಳೆದು ಒಂದು ಮೂಲೆ ಗುಂಪಾಗ್ತಾ ಇದೆ. ಯಾಕೆಂದರೆ ಈ ವಸತಿ ಗೃಹಗಳು ಲೋಕೋಪಯೋಗಿ ಇಲಾಖೆಯ. ತಾವು ಒಬ್ಬರು ಹಿರಿಯರಾಗಿದ್ದೀರಾ ಮತ್ತು ಸ್ಥಳೀಯರಾಗಿದ್ದೀರಾ, ಏನಂತೀರಾ ಸರ್ ಇದರ ಬಗ್ಗೆ ಹೇಳೋದಾದರೆ?
ಸರ್, ಇದರ ಬಗ್ಗೆ ತುಂಬ ವರ್ಷಗಳ ಹಿಂದೆ ನಾನು ಇದನ್ನು ಒಂದು ಪ್ರಚಾರ ಪಡಿಸಬೇಕಂತ ಇದ್ದೆ. ಆದರೆ ನೀವು ಇವತ್ತು ನನಗೆ ಸಿಕ್ಕಿರೋದು ತುಂಬ ಸಂತೋಷ. ಇದೇ ರೀತಿ ಈ ನಮ್ಮ ವಿರಾಜಪೇಟೆ ಹೊಸ ತಾಲೂಕು ಆಫೀಸಿಂದ ಹಿಡಿದು ನಮ್ಮ ಫಾರೆಸ್ಟ್ ಆಫೀಸಿನವರೆಗೆ ಸುಮಾರು ಒಂದು 50ರಿಂದ 60 ಹಳೆಯ ವಸತಿ ಗೃಹಗಳು ತಾಲೂಕು ಆಫೀಸಿಗೆ ಸೇರಿರಲಿ, PNTಗೆ ಸೇರಿರಲಿ, ಫಾರೆಸ್ಟ್ ಆಫೀಸಿಗೆ ಸೇರಿರಲಿ, ಇದರ ಇವಾಗ ಒಂದು ಅಪಾಯದ ಅಂಚಿಗೆ ಬಂದು ತಲುಪಿದೆ. ಅದನ್ನು ನಾವು ರಿಪೇರಿ ಮಾಡಿದರೆ ಒಂದು ಬೇಕಾಗಿರುವವರಿಗೆ ಆಫೀಸು, ಇಲ್ಲ ಅಂತಂದರೆ ವಸತಿ ಗೃಹಗಳಾಗಿ ಮಾಡಿ ಅದನ್ನು ನಾವು ನೀಟಾಗಿ ಪರಿಸರವನ್ನು ಚೊಕ್ಕವಾಗಿ ಇಟ್ಕೊಳ್ಬೋದು. ಇದೇ ರೀತಿಯಲ್ಲಿ ವಿರಾಜಪೇಟೆ ಮಾತ್ರ ಅಲ್ಲ, ನಾನು ಪೊನ್ನಂಪೇಟೆಯಲ್ಲೂ ಹಲವಾರು ಜಾಗದಲ್ಲಿ ನಾನು ನೋಡಿದ್ದೀನಿ. ಪೊನ್ನಂಪೇಟೆ ನಮ್ಮ ಜೂನಿಯರ್ ಕಾಲೇಜ್ ಆಪೋಸಿಟ್ ಇರುವಂಥ ಗ್ರೌಂಡ್ನಲ್ಲೂ ನಿಮ್ಮ ರೆವಿನ್ಯೂ ಇಲಾಖೆಗೆ ಸೇರಿರುವಂಥ ಹಲವಾರು ಕಟ್ಟಡಗಳು ಶಿಥಿಲ ಸ್ಥಿತಿಗೆ ಬಂದು ಬೀಳುವಂಥ ಸ್ಥಿತಿಗೆ ಬಂದಿದೆ. ಅದನ್ನು ಗಮನಪಟ್ಟವರು ತಮ್ಮ ಗಮನಕ್ಕೆ ತಗೊಂಡು ಅದು ಇಲ್ಲ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅದನ್ನೆಲ್ಲ ಚೊಕ್ಕವಾಗಿ ಪರಿಸರವನ್ನು ನೀಟಾಗಿ ಇಟ್ಕೊಳ್ಳೋದು ಬಹಳ ತುರ್ತಾಗಿ ಮಾಡಬೇಕಂತೇಳಿ ನಾನು ಒಂದು ಹಿರಿಯರಿಗೆ ಮತ್ತು ನಮ್ಮ ಎಲ್ಲ ರಾಜಕೀಯ ಪಕ್ಷದವರಿಗೂ ನಾನೊಂದು ವಿನಂತಿ ಮಾಡಿಕೊಳ್ತೇನೆ.